ಎಲ್ಲರಿಗೂ ಎಲ್ಲರಿಗೂ ನಮ್ ನಮಸ್ಕಾರ. Welcome to my channel. ನಾನು ಇವತ್ತು ನಾಲ್ಕನೆಯ ತರಗತಿಯ ಸವಿಗನ್ನಡದ ಪ್ರಥಮ ಭಾಷೆಯ ಪರಿಷ್ಕೃತ ಟೂ ತೌಸಂಡ್ ಟ್ವೆಂಟಿ ಫೋರ್ ಭಾಗ ಎರಡರ ವೀರ ಅಭಿಮನ್ಯು ಪಾಠದ ಪ್ರಶ್ನೋತ್ತರಗಳನ್ನು ವಿವರಿಸುತ್ತಿದ್ದೇನೆ. ಮೊದಲಿಗೆ ಪದಗಳ ಅರ್ಥ ನೋಡೋಣ. ಮೀನಿಂಗ್ಸ್. ಭೇದಿ ಭೇದಿಸು ಮೀನ್ಸ್ ಹೊಡೆ, ಮುರಿ, ಸೀಳು, ಬ್ರೇಕ್. ಆಶೀರ್ವದಿಸು ಮೀನ್ಸ್ ಹರಸು, ಬ್ಲೆಸ್. ಶಂಕೆ ಮೀನ್ಸ್ ಸಂದೇಹ, ಡೌಟ್ ಆರ್ ಸಂಶಯ. ವಿಖ್ಯಾತ ಮೀನ್ಸ್ ಪ್ರಸಿದ್ಧವಾದ, ಫೇಮಸ್. ಯುದ್ಧ ಮೀನ್ಸ್ ಕದನ ಆರ್ ಸಮರ, ವಾರ್, ಸಂಗ್ರಾಮ ಆಲ್ಸೋ. ಎರಗು ಮೀನ್ಸ್ ನಮಸ್ಕಾರ ಮಾಡು, ನಮಸ್ಕರಿಸು, ಹೆಲೋ, ಹಾಯ್, ನಮಸ್ಕಾರ. ದಿಗ್ಭ್ರಾಂತ ಮೀನ್ಸ್ ಗಾಬರಿಗೊಳ್ಳು, ಸ್ಕೇರ್ ಅಥವಾ ಕಸಿವಿಸಿಯಾಗು. ಸೂರ್ಯ ಅಂತಂದರೆ ನೇಸರ, ರವಿ, ಸನ್. ಸೇನೆ ಮೀನ್ಸ್ ದಂಡು, ಸೈನ್ಯ. ಯಮಪುರ, ಯಮಪುರ ಅಂತಂದರೆ ಯಮನ ಲೋಕ ಅಥವಾ ಮೃತ್ಯುಲೋಕ. ಪರಣ ಮೀನ್ಸ್ ಜೀವ ಹೋಗುವಿಕೆ ಅಥವಾ ಸಾವು, ಡೆತ್. ಘನಘೋರ ಅಂದರೆ ಉಗ್ರವಾದ ಅಥವಾ ಭಯಂಕರವಾದ. ಚಿಂತಾಕ್ರಾಂತ ಚಿಂತೆಗೊಳಗಾದ. ಸಂಹರಿಸು, ನಾಶಗೊಳಿಸು ಅಥವಾ ಕೊಲ್ಲು, ಡಿಸ್ಟ್ರಾಯ್ ಆರ್ ಕಿಲ್ ಅಥವಾ ನಿರ್ನಾಮ ಮಾಡು. ಪ್ರಶಂಸೆ ಮೀನ್ಸ್ ಹೊಗಳಿಕೆ, ಪ್ರೇಸ್ ಅಥವಾ ಸ್ತುತಿ. ಪರಾಕ್ರಮ ಕಲಿತನ ಅಥವಾ ಶೌರ್ಯ, ಬ್ರೇವರಿ. ಸಹಮತ ಮೀನ್ಸ್ ಒಪ್ಪಂದ ಅಥವಾ ಏಕಾಭಿಪ್ರಾಯ. ನಂದನ ಅಂತಂದರೆ ಮಗ ಅಥವಾ ಪುತ್ರ, ಸನ್ ಅಥವಾ ಕಂದ. ದಯೆ ಮೀನ್ಸ್ ಕರುಣೆ, ಮರ್ಸಿ, ಅನುಕಂಪ ಅಥವಾ ಕೃಪೆ. ಮಂಗಳ ಮೀನ್ಸ್ ಶುಭ. ವದನ ಮೀನ್ಸ್ ಮುಖ, ಫೇಸ್ ಅಥವಾ ಮೋರೆ. ಖಿನ್ನ ಮೀನ್ಸ್ ದುಃಖಿತನಾದ ಅಥವಾ ನೊಂದ, ಸ್ಯಾಡ್. ಪರಿಣಿತ ಅಂದರೆ ಚತುರ, ನಿಪುಣ, ಕ್ಲೆವರ್. ಹೇಡಿ, ಅಂಜಪುರುಕ ಆರ್ ಹೆದರುಪುಕ್ಕ. ತಂತ್ರ ಮೀನ್ಸ್ ಉಪಾಯ, ಐಡಿಯಾ. ರಾಜೋಚಿತ ಅರಸನಿಗೆ ಉಚಿತವಾದ ಅಥವಾ ರಾಜ್ಯಯೋಗ್ಯವಾದ. ಧಿಕ್ಕಾರ ಮೀನ್ಸ್ ನಿಂದೆ, ತಿರಸ್ಕಾರ. ಸಾಮರ್ಥ್ಯ ಮೀನ್ಸ್ ದಕ್ಷೆ ದಕ್ಷತೆ ಆರ್ ಯೋಗಿಲಿ ಯೋಗ್ಯತೆ, ಅಬಿಲಿಟಿ, ಬಲ ಆರ್ ಶಕ್ತಿ. ಅಪ್ರತಿಮ ಅಸಾಮಾನ್ಯವಾದ. ಗರ್ಭ ಮೀನ್ಸ್ ಬಸಿರು. ಹಿಂಬಾಲಿಸು ಮೀನ್ಸ್ ಹಿಂದೆ ಬರು ಅಥವಾ ಅನುಸರಿಸು, ಫಾಲೋ. ನಂತರ ಟಿಪ್ಪಣಿ ನೋಡೋಣ.
ಚಕ್ರವ್ಯೂಹ ಅಂದರೆ ಒಂದು ಬಗೆಯ ಸೇನಾ ರಚನೆ. ಕ್ಷತ್ರಿಯ ವಂಶ ನಾಲ್ಕು ವರ್ಣಗಳಲ್ಲಿ ಒಂದು, ಯುದ್ಧದ ದೀಕ್ಷೆಯನ್ನು ತೆಗೆದುಕೊಂಡ ವರ್ಣ. ಸಂಶಪ್ತಕರು ಪರಸ್ಪರ ಶಪಥ ಮಾಡಿ ಯುದ್ಧ ಮಾಡುವ ವೀರರು. ರಕ್ಷಕಾವಚ ದೇಹದ ರಕ್ಷಣೆಗಾಗಿ ತೊಟ್ಟುಕೊಡುವ ಉಕ್ಕಿನ ಅಂಗಿ. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಚಕ್ರವ್ಯೂಹವನ್ನು ರಚಿಸಿದವರು ಯಾರು? Who create the Chakravyuha? ಚಕ್ರವ್ಯೂಹವನ್ನು ರಚಿಸಿದವರು ದ್ರೋಣಾಚಾರ್ಯರು. ದ್ರೋಣಾಚಾರ್ಯರು the main answer. Second one, ಕೌರವರು ಪಾಂಡವರು ಯಾರಿಂದ ಬಿಲ್ವವಿದ್ಯೆ ಕಲಿತರು? Kaurava Pandavas learn Acharya from whom? From whom the Kaurava Pandava learn the Acharya? Kaurava ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವವಿದ್ಯೆ ಕಲಿತರು. Dronacharya is the main answer. ಅಭಿಮನ್ಯುವಿನ ತಂದೆಯ ಹೆಸರೇನು? So what is the name of the Abhimanyu? What is the Abhimanyu's father name? ಅಭಿಮನ್ಯುವ ತಂದೆ ಹೆಸರು Arjuna. Arjuna is the main answer. ಕೌರವರಿಗೂ ಪಾಂಡವರಿಗೆ ಯುದ್ಧ ಎಲ್ಲಿ ನಡೆಯಿತು? So where did the Kaurava Pandava war take place? ಕೌರವರಿಗೂ ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಯುದ್ಧ ನಡೆಯಿತು. Kurukshetra is the main answer. ನಂತರ who said to whom? ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? Who said to whom? First one, ದೊಡ್ಡಪ್ಪ ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಯಾರು ಹೇಳಿದರು? ಅಭಿಮನ್ಯು ಹೇಳಿದರು. ಯಾರಿಗೆ? ಧರ್ಮರಾಯರಿಗೆ ಹೇಳಿದರು. ನೆಕ್ಸ್ಟ್ ಕ್ವಶನ್ is, ನಿನ್ನನ್ನು ಪಡೆದ ನಾವೇ ಧನ್ಯರು. ಯಾರು ಹೇಳಿದರು? ಧರ್ಮರಾಯ ಹೇಳಿದರು, ಅಭಿಮನ್ಯುಗೆ ಹೇಳಿದರು. ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಈ ಮಾತನ್ನು ಸುಭದ್ರೆ ಹೇಳಿದರು, ಅಭಿಮನ್ಯುಗೆ ಹೇಳಿದರು. ನಂತರ ಹೊಂದಿಸಿ ಬರೆಯಿರಿ. Match the following. Subhadra ಇವರು ಅಭಿಮನ್ಯುವಿನ ತಾಯಿ, ಉತ್ತರೆ ಅಭಿಮನ್ಯುವಿನ ಹೆಂಡತಿ, ಸುಮಿತ್ರ ಅಭಿಮನ್ಯುವಿನ ಸಾರಥಿ, ಧರ್ಮರಾಯ ಅಭಿಮನ್ಯುವಿನ ದೊಡ್ಡಪ್ಪ. ನಂತರ ಆಡ್ ಒನ್ ಔಟ್. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. Odd one out. Dharmaraya, Jayadratha, Bhimasena, Arjuna. Jayadratha is the answer. ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧಿ. ಕುಖ್ಯಾತ is the answer. Surya, Ravi, Arya, Dinakara. Dinakara is the answer. Abhimanyu, Uttare, Subhadre, Shakuni. Shakuni is the answer. ನಂತರ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. Use the word, make your own sentence. ಸಂದೇಹ, ತಂದೆ ತಾಯಿ ಮಕ್ಕಳ ಮೇಲೆ ಸಂದೇಹ ಪಡಬಾರದು.
ಸಂದೇಹ ಅಂತಂದರೆ ಡೌಟ್. ಜಯಶಾಲಿ ಅಂದರೆ ವಿಕ್ಟರಿ. ಯುದ್ಧದಲ್ಲಿ ಅರ್ಜನಿ ಅರ್ಜುನ ಜಯಶಾಲಿಯಾದನು. ನಮಸ್ಕರಿಸು ಮೀನ್ಸ್ ನಮಸ್ಕಾರ, ಹಲೋ. ನಾವು ದೇವರಿಗೆ ನಮಸ್ಕರಿಸಬೇಕು. ವೀರಾವೇಶ. ಅಭಿಮನ್ಯು ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದನು. ನಂತರ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. Write sentence in write the answer in three four sentence. First question, ಧರ್ಮರಾಯನು ಚಿಂತಾಕ್ರಾಂತನಾಗಲು ಕಾರಣವೇನು? Why the Dharmaraya worried? Why did the Dharmaraya worried? Kurukshetra ಯುದ್ಧದಲ್ಲಿ ಹನ್ನೆರಡನೆಯ ದಿನ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಕೃಷ್ಣ, ಬಲರಾಮ, ಅರ್ಜುನನಿಗೆ ಬಿಟ್ಟರೆ ಉಳಿದ ಪಾಂಡವರ್ಯಾರಿಗೂ ತಿಳಿದಿರಲಿಲ್ಲ. ಹಾಗಾಗಿ ಧರ್ಮರಾಯನು ಚಿಂತಾಕ್ರಾಂತನಾದನು. ನೆಕ್ಸ್ಟ್ ಕ್ವಶನ್, ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? What did Subhadre bless to Abhimanyu? Subhadra ಅಭಿಮನ್ಯುವಿಗೆ ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ ಎಂದು ಹರಸಿದಳು. ನೆಕ್ಸ್ಟ್ ಥರ್ಡ್ ಕ್ವಶನ್, ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನ ಪಡಿಸಿದನು? How did the Abhimanyu pacify the Uttare? Abhimanyu ಉತ್ತರೆಗೆ, ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂದಿರುಗುತ್ತೇನೆ. ಧೈರ್ಯಗೆಡಬೇಡ, ನಗು ಮುಖದಿಂದ ನನ್ನನ್ನು ಕಳುಹಿಸಿಕೊಡು ಎಂದನು. ನೆಕ್ಸ್ಟ್, ಅಭಿಮನ್ಯು ಸಾರಥಿಯನ್ನು ಕುರಿತು ಏನೆಂದು ಹೇಳಿದನು? What did Abhimanyu say about the charioteer? Abhimanyu ಸಾರಥಿಯನ್ನು ಕುರಿತು, ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ತರೆದು ಕರೆದುಕೊಂಡು ಹೋಗು ಎಂದು ಹೇಳಿದನು. ನಂತರ ಭಾಷಾಭ್ಯಾಸ ಚಟುವಟಿಕೆ. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ನೋಡಿ, ಮಾದರಿ ಅಂದರೆ ಎಕ್ಸಾಂಪಲ್. ನೀವು ಪ್ಲಸ್ ಏಕೆ, ನೀವೇಕೆ ಅಂತ ಮಾಡಿದರೆ ನಾವು ಅದೇ ರೀತಿ ನಾವು ಪ್ಲಸ್ ಏಕೆ, ನಾವೇಕೆ, ಅವರು ಪ್ಲಸ್ ಏಕೆ, ಅವರೇಕೆ, ಅವಳು ಪ್ಲಸ್ ಏಕೆ, ಅವಳೇಕೆ, ಅದು ಪ್ಲಸ್ ಏಕೆ, ಅದೇಕೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನಂತರ ಒಗಟು ಬಿಡಿಸಿ ಉತ್ತರ ಬರೆಯಿರಿ. ಚೋಟುದ್ದ ಹುಡುಗಿ ಮಾರುದ್ದ ಜಡೆ. ಚೋಟುದ್ದ ಹುಡುಗಿ ಮಾರುದ್ದ ಜಡೆ ಏನಾಗುತ್ತೆ? ಸೂಜಿ, ಇದು ಚೋಟದ ಹುಡುಗಿ, ದಾರ. ಅರ್ಥ ಆಯ್ತಾ? ಚಿಕ್ಕ ಬೋರಣಿಗೆ ಬಗಲಲ್ಲಿ ಕತ್ತಿ, ಬದನೆಕಾಯಿ ಅಂದರೆ ಬ್ರಿಂಜಾಲ್.
ಒಂಟಿ ಕಾಲು ಕೊಕ್ಕರೆ ಒಂಬೈನೂರು ತತ್ತಿ ಬೆಂಡೆಕಾಯಿ. ಅರ್ಥ ಆಯ್ತಲ್ಲ? ನಂತರ ಕೊಟ್ಟಿರುವ ಅಕ್ಷರ ಚೌಕದಲ್ಲಿ ಮಹಾಭಾರತದಲ್ಲಿ ಬರುವ ಪಾತ್ರಗಳ ಹೆಸರುಗಳಿವೆ, ಅವುಗಳನ್ನು ಕಂಡು ಹಿಡಿದು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಪಟ್ಟಿ ಮಾಡಿ. ನೋಡಿ, ಎಲ್ಲ ಮಹಾಭಾರತದಲ್ಲಿರೋದು ಹೆಸರೆಲ್ಲ ಇದೆ ನೋಡಿ. ಜಯದ್ರಥ, ದುರ್ಯೋಧನ, ಉತ್ತರೆ, ಕರ್ಣ, ಅಭಿಮನ್ಯು, ಅರ್ಜುನ, ಧರ್ಮರಾಯ, ಗಾಂಧಾರಿ, ಭೀಮ, ಶಕುನಿ. ಅರ್ಥ ಆಯ್ತಲ್ಲ ಮಕ್ಕಳು? ಶಿಕ್ಷಕರ ಸಹಾಯದಿಂದ ಮಾದರಿಯಂತೆ ಪೌರಾಣಿಕ ವೀರ ಬಾಲಕರನ್ನು ಪರಿಚಯವನ್ನು ಮಾಡಿಕೊಡಿ. ಉದಾಹರಣೆ, ಲವಕುಶ ಇವರು ರಾಮ ಸೀತೆಯರ ಅವಳಿ ಮಕ್ಕಳು. ರಾಮ ಲಕ್ಷ್ಮಣರನ್ನು ಸೋಲಿಸಿದ ವೀರ ಬಾಲಕರು. ಏಕಲವ್ಯ ಇವನು ಬೇಡರ ಕುಲದ ಹುಡುಗ. ದ್ರೋಣರ ಮಣ್ಣಿನ ಮೂರ್ತಿ ರಚಿಸಿ ಬಿಲ್ವವಿದ್ಯೆಯನ್ನು ಕಲಿತವನು. ಪ್ರಹ್ಲಾದ ಹಿರಣ್ಯಕಶಿಪುವಿನ ಮಗ ಇವನು. ತಂದೆಯೊಡನೆ ದೇವರ ಕುರಿತು ವಾದ ಮಾಡಿದ ಹರಿಭಕ್ತ. ಬಭ್ರುವಾಹನ ಅರ್ಜುನ ಮತ್ತು ಚಿತ್ರಾಂಗದೆಯ ಮಗ. ಅರ್ಜುನನ ವಿರುದ್ಧವೇ ಹೋರಾಡಿ ಜಯಶಾಲಿಯಾದ ವೀರ. ನಿಮಗೆಲ್ಲರಿಗೂ ಈ ಪಾಠವು ಅರ್ಥವಾಯಿತೆಂದು ನಾನು ತಿಳಿದುಕೊಳ್ಳುತ್ತೇನೆ. ಎಲ್ಲರೂ ಪ್ಲೀಸ್ ನನ್ನ ಚಾನೆಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳೆಂದು ಎಲ್ಲರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನನ್ನ.